ಲೋ, ನಿನ್ನ ಅಲ್ಲೆಲ್ಲ ಹುಡುಕ್ತಾ ಇದೀನಿ ಕಣೋ ಗ್ರೌಂಡ್ ಅಲ್ಲಿ, ನೀನ್ ಇಲ್ಲಿ ಕೂತಿದ್ಯಾ? ಬಾರ ಕ್ರಿಕೆಟ್ ಆಡಕ್ಕೆ. ಯಾವಾಗ ಬಂದ ಮಚ್ಚ?
ಮಚ್ಚ, ನೀನು ಬೇಜಾರಾದಷ್ಟು ಅವ್ರು ನಮ್ಮನ್ನ ಉರಿಸ್ತಾರೆ ಕಣೋ. ಸ್ಟ್ರಾಂಗಾಗಿ ನಿಂತ್ಕೋಬೇಕು ಕಣೋ. ಎದಳ ಮಚ್ಚ, ಬಾ ಹೋಗೋಣ, ಆಟ ಆಡೋಣ. ಗೆದ್ ಕೊಟ್ವಲ್ಲ, ಯಾಕೆ ಚಿಂತೆ? ಮೇ ಏಯ್ಟೀನ್ ಕೊಟ್ವಲ್ಲ, ಮರಿಬಾರ್ದು ಅವ್ರುಗಳೆಲ್ಲರೂ. ಹಂಗೆ ಕೊಟ್ಟಿದ್ದೀವಿ, ಬಾರಲ್ಲೋ, ಹೆದ್ರುಕೋಬೇಡ. ನಮ್ಮದು R C B. ಭಯ ಭಯ ಪಡ್ತಾರೆ ನಮ್ಮ R C B team ನೋಡಿದ್ರೆ. ಬಾರಲ್ಲೋ, ಬಾರ, ಕ್ರಿಕೆಟ್ ಆಡೋಣ.
ಯಾಕೋ ಬೆಳಗಿಂದ ಆಟಕ್ಕೆ ಹೋಗಿಲ್ವಂತೆ, ಮನೇಲೆ ಕೂತಿದ್ಯಾ? ಅಮ್ಮ ಹೇಳ್ತೈತೆ. ಅಪ್ಪ, ಏನಿಲ್ಲಪ್ಪ, ಬೇಜಾರಾಯ್ತು ಕೂತ್ಕೊಂಡೆ. ಏನ್ ಬೇಜಾರ್ ಪಡೋ ಅಂತ ಏನೈತೆ?
ಅದೇ ಅಂಕಲ್, ನಾನು ಹೇಳ್ತಾ ಇದ್ದೀನಿ, ಸಪ್ಪಗವನೆ ಹೇಳಿದ್ರೆ ಕೇಳ್ತಾ ಇಲ್ಲ. ನೀವೊಂದು ಸ್ವಲ್ಪ ಹೇಳಿ ಅಂಕಲ್.
ನೋಡೋ ಮಗ, ಆಟ ಅಂದ್ಮೇಲೆ ಸೋಲು ಗೆಲುವು ಇದ್ದೇ ಐತೆ, ಆಯ್ತಾ? ಹಂಗಂತ ಸೋತ್ಬಿಟ್ಟು ಅಂದ್ಬಿಟ್ಟು ನಾವು ಸಪ್ಪಗಾಗ್ಬಾರ್ದು. ಸೋತ ಅಂದ್ರೆ ಗೆಲ್ಲೋ ದಾರಿನ ಹುಡುಕ್ಬೇಕು, ಆಯ್ತಾ? ನೀನ್ ತಲೆ ಕೆಡ್ಸ್ಕೋಬೇಡ, ಅವ್ರಿಗೆ ಗೊತ್ತು ಅವ್ರು ಹೆಂಗ್ ಆಡ್ಬೇಕು ಅಂತ. ಹೋಗು, ಆಟಕ್ಕೂ ಆಟ ಆಟ ಆಡು, ಊಟ ಮಾಡು.
ಅಲ್ಲಪ್ಪ, ಎಷ್ಟು ಕೆಟ್ಟದ ಕಮೆಂಟ್ಸ್ಗಳು ಹಾಕ್ತಾರೆ ನೋಡಪ್ಪ R C B ಮೇಲೆ. ಅದಕ್ಕೆ ನನಗೆ ಬೇಜಾರಪ್ಪ. ಯಾಕಪ್ಪ R C B ಕಂಡ್ರೆ ಹಂಗೆ ಆಡ್ತಾರೆ? ಏನು ರಿವೆಂಜು, ಕರ್ಮ, ರಿವೆ ಕರ್ಮ ರಿಟರ್ನು ಏನೇನೋ ಹಾಕಿದಾರಪ್ಪ, ತುಂಬ ಬೇಜಾರಾಯಿತು.
ಹ್ಞೂ ಕಣೋ, ಅಲ್ಲೇ ನೋಡು, ಕರ್ಮ ರಿಟರ್ನ್ ಅಂದ್ರೆ ಅವ್ರು ಏನ್ ಮಾಡಿದ್ರು, ಅದಕ್ಕೆ ಅವ್ರು ಮ್ಯಾಚ್ ಸೋತ್ಕೊಂಡು ಕರ್ಮ ರಿಟರ್ನ್ ನೋಡ್ಕೊಂಡು ಹೋಗಿದ್ದು. ನಮ್ಮವರು ಹೋಗ್ತಾರೆ ಅಂತಾನೆ ಅನ್ಕೊಂಡಿರ್ಲಿಲ್ಲ, ಹೋದ್ರು, ಖುಷಿ ಪಡು. ಕರ್ಮ ಅವ್ರಿಗೆ ರಿಟರ್ನ್, ನಮ್ಗಲ್ಲ.
ಹೌದಾ ಅಂಕಲ್? ಕರ್ಮ ರಿಟರ್ನ್ಸ್ ಅಂದಂಗೆ ಇವ್ರು ಎಷ್ಟು ಕೆಟ್ಟದಾಗಿ ನೋಡ್ಕೋತಿದ್ದಾರೋ ಅದೆಲ್ಲ ಅವ್ರಿಗೆ ರಿಟರ್ನ್ ಆಗುತ್ತೆ. ನೆಕ್ಸ್ಟ್ ಇಯರಿಂದ ಅವರು ಟಾಪ್ ಫೋರ್ ಡೌನ್, ಟಾಪಲ್ಲೆಲ್ಲ ಬಾಟಮ್ ಬಾಟಮಲ್ಲಿ ಇರ್ತಾರೆ ಇನ್ಮೇಲೆ. ಇದಂತೂ ಪಕ್ಕ ಗ್ಯಾರಂಟಿ, ಬರ್ಕೊಂಡ್ಬಿಡ್ರಿ. R C B ಮೇಲೆ ಯಾರು ರಿವೆಂಜ್ ಕರ್ಮ ರಿಟರ್ನ್ ಅಂತ ಹಾಕಿದ್ದೀರೋ ನೀವೆಲ್ಲ ಟಾಪಲ್ಲಿ ಟಾಪಲ್ಲಿ ಬರಲ್ಲ, ಬಾಟಮಲ್ಲಿ ಬಾಟಮಲ್ಲಿ ಬರ್ತೀರ ನೀವೆಲ್ಲರೂ, ಅಲ್ವಾ ಅಂಕಲ್? ಹ್ಞೂ ಕಣ, ಹಂಗೆ ಆಗಲಿ ಕಣ್ರೋ. ಹೋಗ್ರೋ, ಮ್ಯಾಚ್ ಪ್ರಾಕ್ಟೀಸ್ ಮಾಡ್ರೋಗ್ರೋ. ಇನ್ನು ಸ್ವಲ್ಪ ವರ್ಷದಲ್ಲಿ ನೀವು ಸೆಲೆಕ್ಟ್ ಆಗಿ ಸರಿಗೆ ಗುಮ್ಮಿ ಗುಂಬೇಕು. ನೀವು ಹೊಡೆಯೋ ಒಂದೊಂದು ಬಾಲ್ನ ಆಯ್ಕ ಬರಬೇಕು ಹೋಗ್ಬಿಟ್ಟ ನನ್ನ ಮಕ್ಕಳು. ಹೋಗ್ರೋ, ಪ್ರಾಕ್ಟೀಸ್ ಮಾಡ್ರೋ. ಮಗ, ನಿಮ್ಮಪ್ಪ ಹೇಳ್ದಂಗೆ ನಾವು ಹೊಡೆಯೋ ಒಂದೊಂದು ಸಿಕ್ಸು ಫೋರ್ ನಾಯ್ಕ ಬರಬೇಕು ಕಣ ನನ್ನ ಮಕ್ಕಳು. ಬಾರಲ್ಲ, ಪ್ರಾಕ್ಟೀಸ್ ಮಾಡೋಣ, ಬಿಡ್ದಂಗೆ ಮಾಡೋಣ. ಒಂದಲ್ಲ ಒಂದಿನ ಸಾಧಿಸೇ ಸಾಧಿಸ್ತೀವಿ ಕಣ. ಇಷ್ಟು ವರ್ಷನೇ ಕಾದಿದ್ದೀವಿ. ನಿಯತ್ತಾಗಿ ಆಡ್ಕೊಂಡೋಗಿ ನಿಯತ್ತಾಗಿ ಗೆಲ್ಲೋಣ. ಅವ್ರುಗಳ ಥರ ಫಿಕ್ಸಿಂಗ್ ಮಾಡ್ಕೊಂಡಲ್ಲ ಕಣೋ. ಬಾರೋ ಮಗ, ಹೋಗ ಆಡ ಹೊಡೆದು ಹೊಡಿತಾ ಇರಬೇಕು, ಅವ್ರು ಆಯ್ಕತ್ತಾ ಇರಬೇಕು ಕಣ.